Vishwa Bharathi ಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ವಿಶ್ವದಾದ್ಯಂತ ಭಾರತೀಯತೆ ಹೆಚ್ಚು ಬಲಗೊಳ್ಳುತ್ತಿರುವ ಈ ಸಂದರ್ಭದಲ್ಲಿ M E S ಪುಂಡರ ನಡವಳಿಕೆಗೆ ಕರವೇ ಕಾರ್ಯಕರ್ತರು ವಿನೂತನವಾಗಿ ಪ್ರತಿಭಟಿಸಿದ್ದಾರೆ. ಬೆಳಗಾವಿ ಬಸ್ ಕಂಡಕ್ಟರ್ ಪ್ರಕರಣ ಗಡಿ ಭಾಗಗಳಲ್ಲಿ M E S ಪುಂಡರು ಕರ್ನಾಟಕದ ಬಸ್ಗಳಿಗೆ ಹಾನಿ ಮಾಡ್ತಿದ್ದಾರೆ. ಇದಕ್ಕೆ ತದ್ವಿರುದ್ಧವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಹೂ ನೀಡಿ, ಪ್ರೀತಿಯ ಮಾತಾಡಿ, ಸೌಹಾರ್ದತೆ ತೋರಿ ನಡವಳಿಕೆಯಲ್ಲೇ M E S ಪುಂಡರಿಗೆ ಕಪಾಳ ಮೋಕ್ಷ ಮಾಡಿದ್ದಾರೆ. ದೊಡ್ಡಬಳ್ಳಾಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮಹಾರಾಷ್ಟ್ರದ ವಾಹನ ನಿಲ್ಲಿಸಿ ರೋಸ್ ನೀಡುತ್ತಿರುವ ಕರವೇ ಕಾರ್ಯಕರ್ತರ ನಡೆಗೆ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಈ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ನಿಮಗಾಗಿ.
ಭಾರತ ಸರ್ವ ಜನಾಂಗದ ಶಾಂತಿಯ ತೋಟ. ಇಲ್ಲಿ ಭಾರತ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ರಾಜ್ಯದ ಪ್ರಜೆಯು ಸಾರ್ವಭೌಮನೆ. ವಿಭಿನ್ನತೆಗಳಲ್ಲಿ ಏಕತೆ ಸಾಧಿಸ್ತಕ್ಕಂಥ ಇಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ ಅನ್ನೋದು ತುಂಬ ಮುಖ್ಯ. ಅನೇಕ ನೂರಾರು ಜನ, ಕೋಟ್ಯಾಂತರ ಜನ, ಸಾವಿರಾರು ಭಾಷೆ ಇದ್ದರೂ ನಾವೆಲ್ಲ ಭಾರತದ ಪ್ರಜೆಗಳು ಅಂಥೇಳಿ ಒಕ್ಕೂಟ ವ್ಯವಸ್ಥೆಗೆ ಗೌರವ ಕೊಟ್ಟು ಬದುಕ್ತಾ ಇರ್ತಕ್ಕಂಥ ಜನ. ಆದರೆ ಇತ್ತೀಚೆಗೆ ನಮ್ಮ ನೆಲ, ಜಲ, ಭಾಷೆ, ಇತಿಹಾಸ ಅಂತ ಬಂದಾಗ ಮಹಾರಾಷ್ಟ್ರದ ಏಕೀಕರಣ ಸಮಿತಿ ಅಂದರೆ ಬೆಳಗಾವಿಲಿರ್ತಕ್ಕಂಥ ಈ ಸಂಘಟನೆಯ ದುಂಡಾವರ್ತನೆ ಇತ್ತೀಚೆಗೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇತ್ತೀಚೆಗೆ ಅಷ್ಟೇ ಮ- ಮರಾಠಿ ಮಾತಾಡಲಿಲ್ಲ, ಕನ್ನಡದಲ್ಲಿ ಮಾತಾಡ್ದ ಅಂತೇಳಿ ಮರಾಠಿ ಪುಂಡರು, ಅದು ನಮ್ಮ ರಾಜ್ಯದಲ್ಲಿ ಬೆಳಗಾವಿಯಲ್ಲಿ ನಮ್ಮ ಕನ್ನಡದ ಬಸ್ ಕಂಡಕ್ಟರ್ನ ಹೊಡೆದಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಬೆಂಗಳೂರು ಗ್ರಾಮಾಂತರ ದೊಡ್ಡಬಳ್ಳಾಪುರದ ಕನ್ನಡ ಪರ ಸಂಘಟನೆಗಳು ವಿನೂತನವಾಗಿ ಹೋರಾಟ ಮಾಡ್ತಾ ಇದ್ದಾವೆ. ಏನು ಆ ಹೋರಾಟ ಅನ್ನೋದನ್ನ ನಾವು ನೋಡೋದಾದ್ರೆ, ಇಲ್ಲಿರ್ತಕ್ಕಂಥ ಏನು ಕನ್ನಡ ಪರ ಹೋರಾಟಗಾರರು ದೊಡ್ಡಬಳ್ಳಾಪುರ ಮತ್ತು ದೇವನಹಳ್ಳಿಯ ಏನು ಡಿ ಸಿ ಆಫೀಸ ಆಫೀಸು ರಾಷ್ಟ್ರೀಯ ರಾಜ್ಯ ಹೆದ್ದಾರಿಯ ಭಾಗದಲ್ಲಿ ಸೇರಿಕೊಂಡು ಹೂವನ್ನು ನೀಡೋದ್ರ ಮೂಲಕ ಇತ್ತೀಚೆಗೆ ಒಂದು ಡೈಲಾಗ್ ತುಂಬ ಫೇಮಸ್ ಆಗಿತ್ತು, you don't loves me ಅಂತ. ನಮ್ಮ ಶತ್ರುವನ್ನು ಸಹ ನಾವು ಪ್ರೀತಿಸ್ತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ಕನ್ನಡದ ಭಾಷೆಯ ನೆಲ ವಿರುದ್ಧ ಹೋರಾಟ ಮಾಡ್ತಾ ಇರ್ತಕ್ಕಂಥ ಪುಂಡರನ್ನ ನಾವು ನಿಮ್ಮನ್ನ ಲವ್ ಮಾಡ್ತೀವಪ್ಪ, ಅದು ಹೂವನ್ನು ಕೊಡೋದ್ರ ಮೂಲಕ, ಸ್ವೀಟನ್ನು ಕೊಡೋದ್ರ ಮೂಲಕ ಅಂತ ಹೇಳಿ ಕನ್ನಡ ಪರ ಹೋರಾಟಗಾರರು ವಿನೂತನವಾಗಿ ಮಹಾರಾಷ್ಟ್ರ ವಾಹನಗಳನ್ನು ನಿಲ್ಲಿಸಿ ಅವರಿಗೆ ಹೂವನ್ನು ನೀಡಿ, ಸ್ವೀಟನ್ನು ನೀಡಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏಕೆ, ಹೇಗೆ ಕೇಳೋಣ. ನಮಸ್ಕಾರ, ಯಾಕೆ ನೀವು ಈ ರೋಸ್ ನೀಡಿ I love you ಅಂತ ಹೇಳ್ತಾ ಇದ್ದೀರಿ?
ಮೊದಲನೇದಾಗಿ ನಮಗೆ ಒಕ್ಕೂಟ ವ್ಯವಸ್ಥೆ ಮೇಲೆ ಅಪಾರವಾದ ಗೌರವ ಐತೆ. ನೀವು ಹೇಳ್ದಂಗೆ ನಮ್ಮದು ಸರ್ವ ಜನಾಂಗದ ಶಾಂತಿಯ ತೋಟ, ಎಲ್ಲರನ್ನೂ ಪ್ರೀತಿಸೋ ನಾವು ಮಹಾರಾಷ್ಟ್ರದವ್ರನ್ನ ಮರಾಠಿಗರನ್ನ ದ್ವೇಷಿಸಲ್ಲ. ಆದರೆ ಅದನ್ನೇ ನಮ್ಮ ಕೈಲಾಗತ್ತನ ಅಂದ್ಕೊಂಡು, ನಮ್ಮ ಹೇಡಿತನ ಅಂದ್ಕೊಂಡು ನಮ್ಮ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡೋಕ್ಕೆ ಬಂದರೆ ಅವ್ರನ್ನ ಯಾರನ್ನೂ ಬಿಡಲ್ಲ. ನಾವು ನಮ್ಮ ಮೇಲೆ ಏನು ಮೊನ್ನೆ ದಬ್ಬಾಳಿಕೆ ನಡೀತು, ನಮ್ಮ ಹೋರಾಟ ಇರೋದು ಕೇವಲ ಎಮ್ ಇ ಎಸ್ನ ಪುಂಡರು, ಮರಾಠಿ ಪುಂಡರು, ಕನ್ನಡ ವಿರೋಧಿಗಳ ಮೇಲೆ. ಅದು ನಿರಂತರ ಜಾರಿಯಲ್ಲಿ ಇದ್ದೇ ಇರುತ್ತೆ. ಆದರೆ ಈ ಒಂದು ಹೋರಾಟದ ಸಂಘರ್ಷದಲ್ಲಿ ಎಲ್ಲಿಂದನೋ ಬಂದಿರತಕ್ಕಂಥ ಕುಟುಂಬ ಸಮೇತ ಬಂದಿರತಕ್ಕಂಥವ್ರು ಇರ್ತಾರೆ, ಹೊಟ್ಟೆಪಾಡಿಗೆ ಬಂದಿರೋವಂಥವ್ರು ಇರ್ತಾರೆ, ಪ್ರವಾಸಕ್ಕೋಸ್ಕರ ಬಂದಿರೋಂತಾರೆ. ಅವರೆಲ್ಲರ ಮೇಲೂ ಹಲ್ಲೆ ಮಾಡೋಂಥದ್ದು, ಅವ್ರ ವಾಹನಗಳನ್ನು ಜಖಂ ಮಾಡೋವಂಥದ್ದು, ಅದ್ರ ಮೇಲೆ ಯಾವ್ಯಾವ ಭಾಷೆಯಲ್ಲೋ ಬರೆಯುವಂಥದ್ದು, ಅದೇನು ಗಂಡಸ್ತನ ಅಂತ ಏನಲ್ಲ.
ಅಮಾರ ಕುತ್ತ ಅಮಾರ ಗಲ್ಲಿ ಮೇ ಶೇರ್ ಅಂತ ಹೇಳ್ಬಿಟ್ಟು ನಿನ್ನೆ ಯಾರೋ ಒಬ್ಬ ಸೊಲ್ಲಾಪುರದ ಒಬ್ಬ ಒಬ್ಬನು ಕೆ ಎಸ್ ಆರ್ ಟಿ ಸಿಯ ನಿರ್ವಾಹಕ ಸಿಕ್ಕಿದ್ರೆ ಅವನ ಮೇಲೆ ಕೇಸರಿ ಶಾಲನ್ನು ಸುರಿದು ಜೈ ಮಹಾರಾಷ್ಟ್ರ ಅಂತೇಳಿ ಇಲ್ಲಿ ನಿಂತ್ಕೊಂಡು ಎಷ್ಟು ಜನತೆ ಇವತ್ತು ಹೇಳಿಸ್ಲಿ ಕರ್ನಾಟಕ ಜೈ ಅಂತ. ಅಂಥದ್ದು ಬೇಕಾಗಿಲ್ಲ ನಮಗೆ, ಹೃದಯಾಂತರದ ಆಳದಿಂದ ಬರಬೇಕು ಅಂತ ಹೇಳಿ ನಾವು ಅವ್ರಿಗೆ ಪ್ರೀತಿನೇ ಕೊಡ್ತಾ ಇದ್ದೀವಿ, ಅವ್ರಿಗೆ ಪ್ರೀತಿಸ್ತಾ ಇದ್ದೀವಿ, ಕನ್ನಡದ ಔದಾರ್ಯ ಏನಂತ ತೋರಿಸ್ತಾ ಇದ್ದೀವಿ. ಅವ್ರಿಗೆ ಅದಕ್ಕೂ ಹೇಳೋಕ್ಕೋಸ್ಕರನೇ ನಮ್ಗೆ ಒಡೆಯಕ್ಕೆ ಬರ್ತದೆ, ಒಡೆಯಕ್ಕೆ ಕೈಲಲ್ಲೂ ಆಗ್ತದೆ, ಹಾಗಂತ ಅಮಾಯಕರ ಮೇಲಲ್ಲ ಅಂತ ಹೇಳಿ ನಮ್ಮ ದೌರ್ಜನ್ಯ ಬೇಕಾದ್ರೆ ಅಖಾಡ ಒಂದು ಸಿದ್ಧ ಮಾಡಿ ಸಮಯ ನಿಗದಿ ಮಾಡಿರಿ.
ಒಡೆಯೋದಲ್ಲ, ಅಮಾಯಕರ ಮೇಲಲ್ಲ.
ಅವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ನೀವು ಹೇಳಿದ ಜಾಗಕ್ಕೆ ನೀವು ಹೇಳಿದ ಸಮಯಕ್ಕೆ ಬರುತ್ತೆ, ಅದು ಬೇರೆ, ಆ ಅಖಾಡ ಬೇರೆ. ಇಲ್ಲಿ ಯಾರೋ ಅಮಾಯಕರು ಸಿಕ್ಕಿದ್ರು ಅಂತ ಒಡೆಯೋದು ಗಂಡಸ್ತನ ಅಲ್ಲ, ಅದನ್ನು ಮೊದಲು ತಿಳ್ಕೊಳ್ರಿ ಅನ್ನೋದನ್ನು ತೋರ್ಸೋದಕ್ಕೋಸ್ಕರನೇ ಇವತ್ತು ಬೆಳಗ್ಗೆಯಿಂದ ನಾವು ಬಂದಂಥ ಎಲ್ಲ ಮಹಾರಾಷ್ಟ್ರದ ವಾಹನಗಳ ಚಾಲಕರಿಗೆ ಪ್ರೀತಿಯಿಂದ ಹೂವನ್ನು ಕೊಟ್ಟು ಅವ್ರನ್ನ ತಬ್ಬಿಕೊಂಡು ಅವ್ರಿಗೆ ಹೌದು ಖಂಡಿತ ಅವ್ರಿಗೆ ಸಿಹಿ ತಿನ್ನಿಸಿ ಕನ್ನಡದ ಶಾಲನ್ನು ಉಡುಗೊರೆ ಹಾಕೊಟ್ಟು ಕಳಿಸ್ತಾ ಇದ್ದೀವಿ.
I love you ಹೇಳಿ. ಎಲ್ಲೋ ಒಂದು ಕಡೆ ನಮ್ಮ ನೆಲ ಜಲ ಭಾಷೆ ಅಂತ ಬಂದಾಗ ಕನ್ನಡಿಗರು ಎಲ್ಲೋ ಒಂದು ಕಡೆ ಅಕ್ಕಪಕ್ಕದ ನೆರೆಯವ್ರಿಗೂ ಕಂಪೇರ್ ಮಾಡಿಕೊಂಡ್ರೆ ಅಭಿಮಾನಹೀನರು ಅನ್ನೋದು ಎಲ್ಲೋ ಒಂದು ಕಡೆ ಸರ್ಕಾರಗಳಿಂದ ಸಾಬೀತಾಗ್ತಾ ಇದೆಯಾ? ಸರ್ಕಾರ ದಿಟ್ಟ ನಡೆ ಅಥವಾ ಇಟ್ಟ ಹೆಜ್ಜೆನ ಹಿಂದೆ ತೆಗಿದೆ, ಗ ಕಟ್ಟುನಿಟ್ಟಿನ ಕ್ರಮ ಜರುಗಿಸಿದಾಗ ಈ ರೀತಿ ಪುಂಡರ ಮಟ್ಟ ಹಾಕ್ಬೋದಾ?
ನೋಡಿ, ಇಲ್ಲಿ ರಾಜ್ಯ ಸರ್ಕಾರಗಳು ಯಾವ ರೀತಿ ಅವ್ರ ನಡವಳಿಕೆ ಇದೆ ಅಂದರೆ, ಒಂದು ಅವರು ಅವ್ರಿಗೆ ಮತನೂ ಬೇಕು, ಭಾಷಿಕರು ಬೇಕು. ಈ ರೀತಿ ಪರಿಸ್ಥಿತಿ ಬಂದಿರೋದ್ರಿಂದ ನಮ್ಗೆ ಈ ರೀತಿ ಇವತ್ತಿನ ದಿವಸ ಅನ್ಯಾಯ ಆಗ್ತಾಯಿದೆ. ಒಂದಂತೂ ಸತ್ಯ, ಮಹಾಜನ್ ವರದಿ ಏನಿದೆ ಆ ವರದಿನೇ ಅಂತಿಮ ಅಂತ ನಾವು ಒಪ್ಕೊಂಡಿದ್ದೀವಿ.
ಒಂದು ನಿಮಿಷ ಇರಿ ರಜಣ, ಒಂದು ನಿಮಿಷ ಇರಿ ಒಂದು.
ಮಹಾಜನ್ ವರದಿ ಏನು ಅಂತಿಮವಾಗಿ ನಾವು ಒಪ್ಕೊಂಡಿದ್ದೀವಿ, ಅದೇ ರೀತಿ ಮಹಾರಾಷ್ಟ್ರದವರು ಸಹ ಮಹಾಜನ್ ವರದಿ ಅಂತಿಮ ಅಂತ ಒಪ್ಕೊಳ್ಬೇಕಾಗಿತ್ತು. ಆದರೆ ಅಲ್ಲಿ ಒಂದು ರಾಜಕೀಯ ಲಾಭ ಪಡೆಯೋದಕ್ಕೋಸ್ಕರ ಆ ರಾಜ್ಯದಲ್ಲಿ ಏನು ನಡೀತಾ ಇತ್ತಂದರೆ, ಈ ಮಹಾರಾಷ್ಟ್ರದ ಕೆಲವು ಪುಂಡರು ಒಂದು ಸಂಘಟನೆ ಕಟ್ಕೊಂಡು ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ನಮ್ಮ ಮೇಲೆ ದೌರ್ಜನ್ಯಕ್ಕೆ ಬರ್ತಾ ಇದೆ.
ಯಾಕೆ ಸರ್ಕಾರ ಸಂಘಟನೆ ನಿಷೇಧ ಮಾಡಬಾರ್ದು?
ನೋಡಿ, ಸಂಘಟನೆ ನಿಷೇಧ ಮಾಡೋಕ್ಕಿಲ್ಲ ಅನ್ನೊಂದು ಕಾನೂನು ತೊಡಕಿದೆ. ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅನ್ನೋದು ಬೆಳಗಾವಿ ಅಲ್ಲ, ಇಡೀ ಮಹಾರಾಷ್ಟ್ರದಲ್ಲಿ ಅದರ ಶಾಖೆಗಳಿವೆ. ಈ ಮಹಾರಾಷ್ಟ್ರದಲ್ಲಿ ಶಾಖೆ ಇರೋದ್ರಿಂದ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಮಾತ್ರ ಏನು ಮಾ ಏಕೀಕರಣ ಸಮಿತಿನ ನಿಷೇಧ ಮಾಡಿದ್ರೆ ಅದು ಯಾವುದೋ ಒಂದು ಶಾಖೆ ಎರಡು ಶಾಖೆ ಆಗುತ್ತೆ. ಒಂದು ಶಾಖೆ ಎರಡು ಶಾಖೆ ನಿಷೇಧ ಮಾಡೋ ಬದಲು ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಆ ಶಾಖೆ ಬಂದ್ ಮಾಡೋಕ್ಕೋಸ್ಕರ ಅವರ ಚಟ್ ಅವರ ಚಟು ಅವರ ಚಟುವಟಿಕೆಗಳನ್ನ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಸಿದ್ಧ ಸಿದ್ಧತೆ ಒಂದು ವರದಿನ ಸಿದ್ಧ ಮಾಡಿ ರಾಷ್ಟ್ರಪತಿಗಳು ಕೊಡಬೇಕು.
ಸರ್ಕಾರ, ಕೇಂದ್ರ ಸರ್ಕಾರ ಗಮನ ಹರಿಸ್ಬೇಕು, ಶಿಫಾರಸ್ ಮಾಡಿ
ಆಗ ಅದು ನಿಷೇಧ ಮಾಡ್ಲಿಕ್ಕೆ ಸಾಧ್ಯ.
ಸಾಧ್ಯ ಆಗುತ್ತೆ. ಓಕೆ, ಒಟ್ಟಾರೆಯಾಗಿ ಹೇಳೋದಾದ್ರೆ ಭಾರತದಲ್ಲಿ ಎಲ್ಲರೂ ಸಮಾನರೇ, ಇಲ್ಲಿ ಯಾರು ಮೇಲೂ ಕೀಳಲ್ಲ. ಆದರೆ ಕಾನೂನನ್ನ ಕೈಗೆ ತಗೊಂಡು ಅಧಿಕಾರ ದುರುಪಯೋಗ ಮಾಡ್ತಕ್ಕಂಥ ಪುಂಡ್ರಿಗೆ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಸರಿಯಾಗಿ ಬುದ್ಧಿ ಕಲಿಸಿದಾಗ ಮಾತ್ರ ಈ ರೀತಿಯ ಘಟನೆಗಳಿಗೆ ಬ್ರೇಕ್ ಹಾಕ್ಲಿಕ್ಕೆ ಸಾಧ್ಯ. ಆ ಕೆಲಸ ಶೀಘ್ರವಾಗಿ ಆಗಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ದೇವನಹಳ್ಳಿ.
ಗುಂಡಗಳಿಗೆ ಹೇಳಿ ಧಿಕ್ಕಾರ.
ಹೇಳಿ ಧಿಕ್ಕಾರ, ಹೇಳಿ ಧಿಕ್ಕಾರ. ಮಹಾರಾಷ್ಟ್ರ ಏಕೀಕರಣ ಸಮಿತಿಗೆ, ಮರಾಠಿಗ ಪುಂಡಗಿರಿ.
ರಾಜ್ಯ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಲೇಬೇಕು. ರಾಜ್ಯ.